ಎಲ್ಲರಿಗೂ ನಮಸ್ಕಾರ ಮೂರನೇ ಅವಧಿಯ ಮೇಯರ್ ಆದ ನಾನು ವರ್ಷಾ ರಾಜೀವ್ ಜಾನೆ ನಮ್ಮ ಎ ಎಸ್ ಸಿ ಸಿ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ತಾರಿಮ್ ಅವರು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಅಲ್ಲಂಪ್ರಭು ಪಾಟೀಲ್ ಅವರು ಹಾಗೆ ಕನಿಷ್ ಪ್ರತಿಮಾ ಮೇಡಮ್ ಅವರು ಶಾಂತಪ್ರಕಾಶ್ ಪಾಟೀಲ್ ಅವರು ಅಜಯ್ ಸಿಂಗ್ ಅವರು ಆಮೇಲೆ ನಮ್ಮದು ಎಲ್ಲ ಎಮ್ ಎಲ್ ಸಿ ಅವರು ಅವ್ರದ್ದು ಎಲ್ಲರದು ಆಶೀರ್ವಾದದಿಂದ ಇವತ್ತು ನಾನು ಇಲ್ಲಿ ಸ್ಥಾನ ಕುಂತಿದ್ದೇನೆ ಸೊ ಹಾಗಾಗಿ ಅವರು ಎಲ್ಲರಿಗೂ ತುಂಬ ಹೃದಯನಿಂದ ಧನ್ಯವಾದ ಹಾಗೆ ಆಮೇಲೆ ಮತ್ತು ನಮ್ಮದು ಡಿಸ್ಟಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಸಾಹಿಬ್ರು ಆಸೆ ಏನಿದೆ ಅಲ್ಲ ನಮ್ಮ ಗುಲ್ಬರ್ಗಕ್ಕೆ ಹೆಂಗೆ ಡೆವಲಪ್ಮೆಂಟ್ ಮಾಡಬೇಕು ಗ್ರೀನ್ ಸಿಟಿ ಆಗಿ ಮಾಡಬೇಕು ಸೊ ನಾನು ಅವ್ರ ದಾರಿ ಮೇಲೆ ನಡೀತೀನಿ ಅಂತೇಳಿ ಎಲ್ಲರ ಮೂಲಕ ನಾನೊಂದು ಪ್ರಾಮಿಸ್ ಮಾಡ್ತೀನಿ ಸೊ ಮುಂದುವಳಿದ ಎಲ್ಲ ನಮ್ಮದು ಡೆವಲಪ್ಮೆಂಟ್ಸ್ ಬಗ್ಗೆ ನಿಮ್ಗೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿನದಲ್ಲಿ ಕೊಡ್ತೀನಿ ಥ್ಯಾಂಕ್ ಯು ಸೊ ಮಚ್ ಆಮೇಲೆ ಮ ಎಲ್ಲ ಲಾಸ್ಟ್ ಟೈಮ್ ಎಲ್ಲರಿಗಿಂತ ಹೆಚ್ಚಿಗೆ ಅಂತಂದರೆ ನಮ್ಮ ಮನೆಯವ್ರ ಆಲ್ ಕಾರ್ಪೊರೇಟ್ಸ್ ಆಲ್ ಕಾರ್ಪೊರೇಟ್ಸಿಗೂ ಥ್ಯಾಂಕ್ ಯು ಹಾಗೆ ಇದು ನಾ ಇದು ಏನು ಸೇರಿನಲ್ಲಿದ್ದೀನಂದರೆ ನನ್ನ ಹಸ್ಬೆಂಡ್ ಅಂದರೆ ರಾಜೀವ್ ಜಾನೆ ಅವ್ರದ್ದು ದುಡಿಮೆ ಅದಕ್ಕೋಸ್ಕರ ನಾನು ಇಲ್ಲಿದ್ದೀನಿ ಸೊ ವೆರಿ ಥ್ಯಾಂಕ್ ಟು ಮೈ ಹಸ್ಬೆಂಡ್ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮಸ್ಕಾರ ಇವತ್ತು ನಾನು ನನ್ನ ವಾರ್ಡ್ ಅಂತ ವಾರ್ಡ್ ಆದಂಥ ನಲವತ್ತೈದರ ಎಲ್ಲ ಜನರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ ಅವರ ಆಶೀರ್ವಾದದಿಂದಲೇ ಇವತ್ತು ಈ ಸ್ಥಾನ ಪಡೆಯೋಕ್ಕೆ ಸಾಧ್ಯವಾಗಿದೆ ಅಂತ ಅಂದ್ಕೊತೀನಿ ಅದಕ್ಕೆ ಅವರಿಗೆ ಧನ್ಯವಾದ ನೀಡ್ತೇನೆ ಮತ್ತು ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿ ಪ್ರಿಯಾಂಕ್ ಖರ್ಗೆಜಿ ಆಮೇಲೆ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರ ಅವರು ನಮ್ಮ ಬೆನ್ನೆಲ್ಲುವಂತೆ ನಿಂತು ನಮ್ಮನ್ನು ಪ್ರೋತ್ಸಾಹ ನೀಡಿದ್ದಕ್ಕೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ ನಮ್ಮ ಎಮ್ ಎಲ್ ಎ ಆದಂಥ ಶ್ರೀ ಅಲ್ಲಂ ಪ್ರಭು ಪಾಟೀಲ್ ಸರ್ ಶ್ರೀಮತಿ ಕನೀಸ್ ಫಾತಿಮಾ ಮೇಡಮ್ ಎಮ್ ಎಲ್ ಸೀಸ್ ಆದಂಥ ಜಗದೇವ್ ಗುತ್ತೇದಾರ್ ಸರ್ ಮತ್ತು ಚಂದ್ರಶೇಖರ್ ಪಾಟೀಲ್ ಸರ್ ಮತ್ತು ತಿಪ್ಪಣ್ಣ ಕಮಕ್ನೂರ್ ಸರ್ ಸಾರಿ ವೆರಿ ಸಾರಿ ತಿಪ್ಪಣ್ಣ ಕಮಕ್ನೂರ್ ಸರ್ ಮತ್ತು ಅಜಯ್ ಸಿಂಗ್ ಪಾಟೀಲ್ ಸರ್ ಅವರಿಗೆ ನಾನು ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲ ಮತ್ತು ಎಲ್ಲ ನಮ್ಮ ಹಿತೈಷಿಗಳಿಗೆ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೇನೆ ನಡೆಸಿರ್ತಕ್ಕಂಥ ಮಹಾನಗರ ಪಾಲಿಕೆ ಚುನಾವಣೆ ನಮ್ಮ ಪಕ್ಷದ ಅಭ್ಯರ್ಥಿಗಳು ಪೂಜ್ಯ ಮಹಾಪೌರರಾಗಿ ಮತ್ತು ಡೆಪ್ಟಿ ಮೇಯರ್ ಆಗಿ ಪಕ್ಷದ ಇಬ್ಬರು ಅಭ್ಯರ್ಥಿಗಳು ಹೆಚ್ಚಿನ ಬಹುಮತದಿಂದ ಆರಿಸಿ ಬಂದಿದ್ದಾರೆ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಎಲ್ಲರೂ ಕೂಡ ಆನ್ಲೈನ್ ರೆಜಿಸ್ಟೇಷನ್ ಮಾಡಿ ಹೈಕಮಾಂಡ್ ಮೇಲೆ ಬಿಟ್ಟಿದ್ದೆವು ಅವರ ಆದೇಶದಂತೆ ಇವತ್ತು ಅವರು ಮೇಯರ್ ಮತ್ತು ಡೆಪ್ಟಿ ಮೇಯರ್ ನಾಮಪತ್ರ ಸಲ್ಲಿಸಿದರು ಮೂವತ್ತ್ಮೂರು ಮತಗಳು ನಮ್ಮ ಪರವಾಗಿ ಬಿದ್ದು ಹೆಚ್ಚಿನ ಬಹುಮತದಿಂದ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗಿರುವರು ಕೂಡ ಚುನಾಯಿತರಾಗಿದ್ದಾರೆ ನಮ್ಮ ಪಕ್ಷದ ಎಲ್ಲ ಮಹಾನಗರ ಪಾಲಿಕೆಯ ಸದಸ್ಯರಿಗೂ ಮತ್ತು ಹೈಕಮಾಂಡ್ನವರಿಗೂ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಿಗೂ ವಿಶೇಷವಾಗಿ ನಮ್ಮ ಉತ್ತರ ಮತ ಕ್ಷೇತ್ರದ ಶಾಸಕರಾದ ಖನಿಜ ಮೇಡಮ್ ಮೇಡಮ್ ಅಧ್ಯಕ್ಷರು ಜಗದೇವ್ ಗುಜೇಧದರವರಿಗೂ ನಮ್ಮ ಚಿಕ್ಕಣಪ್ಪ ಕಮ್ಮಕ್ಕೂರವರೆಗೂ ನಮ್ಮ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆಜಿಯವರು ಇನ್ನೂರು ಸಚಿವರಾದ ಸಣ್ಣ ಪ್ರಕಾಶ್ ಪಾಟೀಲ್ರು ಡಾಕ್ಟರ್ ಅಜಯ್ ಸಿಂಗ್ ಅವರು ಬಿ ಆರ್ ಪಾಟೀಲ್ ಎಂ ಎ ಎಲ್ಲ ಶಾಸಕರು ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ಕೂಡ ಮತ್ತು ಕಲಬುರಗಿ ಜನತೆಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಹೌದು ಥ್ಯಾಂಕ್ ಯು